ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕರ್ನಾಟಕದ ಹೆಮ್ಮೆಯ ಜ್ಯೋತಿ, ಜಗಜ್ಯೋತಿ BASAVANNAನವರ ಜಯಂತಿಯ ಶುಭಾಶಯಗಳು. ನಾವೆಲ್ಲ ಹೆಮ್ಮೆ ಪಟ್ಕೊಳ್ಬಹುದಾದಂತಹ ಕರ್ನಾಟಕದ ಹೆಮ್ಮೆ BASAVANNAನವರ ಹುಟ್ಟಿದ ಈ ದಿನವನ್ನು ನಿಜಕ್ಕೂ ನಾವೆಲ್ಲ ಅತ್ಯಂತ ಸಂಭ್ರಮದಿಂದ, ಆನಂದದಿಂದ ಅನುಭವಿಸುವಂತಹ, ಹೆಮ್ಮೆಯಿಂದ ಕನ್ನಡಿಗರು ಎದೆ ತಟ್ಟಿ ಹೇಳ್ಕೊಳ್ಬಹುದಾದಂತಹ ಈ ದಿನ ನಿಜಕ್ಕೂ ನಮ್ಮ ಗರಿಮೆಗೆ ಕಾರಣವಾಗಿರುವಂತಹ ದಿನ. ಕನ್ನಡದ ಸಾಹಿತ್ಯದ ದೃಷ್ಟಿಯಿಂದ, ಕನ್ನಡಿಗರ ಚಳುವಳಿಯ ದೃಷ್ಟಿಯಿಂದ, ಕನ್ನಡಿಗರ ಸಮಾನತೆಯ ದೃಷ್ಟಿಯಿಂದ, ಕನ್ನಡಿಗರಿಗೆ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಳುವ ಉದ್ದೇಶದಿಂದ ತನ್ನನ್ನೇ ಮುಡುಪಾಗಿಸಿಕೊಟ್ಟಂತಹ, ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಂತಹ ಒಬ್ಬ ಧೀಮಂತ ಜ್ಯೋತಿ BASAVANNA ಹುಟ್ಟಿದಂತಹ ಈ ದಿನ ನಾವೆಲ್ಲರೂ ಹರ್ಷದಿಂದ, ಸಂತೋಷದಿಂದ, ಸಂಭ್ರಮದಿಂದ ಹೆಮ್ಮೆ ಪಡುವಂತಹ ಈ ಬಸವ ಜಯಂತಿಯ ಶುಭಾಶಯ ಮತ್ತೊಮ್ಮೆ ಕನ್ನಡಿಗರೆಲ್ಲರಿಗೂ ಕೂಡ. BASAVANNA ತಾನು ಹನ್ನೆರಡನೇ ಶತಮಾನದಲ್ಲಿ ಸಾಮಾನ್ಯ ಜನನವನ್ನು ಪಡೆದು ನಮ್ಮ ನಿಮ್ಮೆಲ್ಲರ ಹಾಗೇನೆ ಹುಟ್ಟು ಬಂದ ಅಂಥವರು. ಅವರು ಹುಟ್ಟುತ್ತಾ ಬೆಳೀತಾ ಬೆಳೀತಾ ತಮ್ಮ ಆಲೋಚನೆಗಳ, ಚಿಂತನೆಗಳ ಧಾಟಿಯಿಂದ ಸಮಾಜದಲ್ಲಿರುವಂತಹ ಹಲವು ಸಮಸ್ಯೆಗಳನ್ನು, ಜನಗಳ ನೋವು ನಲಿವುಗಳನ್ನು ಕಂಡು ಅವುಗಳಿಗೆ ಚಿಕಿತ್ಸಕ ಮನೋಭಾವದಿಂದ ಔಷಧಿಯನ್ನು ಕಂಡುಹಿಡಿದಂತಹ ವ್ಯಕ್ತಿ. ಸಮಾಜದ ಈ ನೋವುಗಳಿಗೆ ಔಷಧಿಯ ರೂಪದಲ್ಲಿ ತಮ್ಮ ಚಳುವಳಿಯನ್ನು ಪ್ರಾರಂಭಿಸಿ ವಚನಗಳ ಮೂಲಕ, ಚಿಂತನೆಗಳ ಮೂಲಕ ತಮ್ಮ ಅನುಭವ ಮಂಟಪದಲ್ಲಿ ಎಲ್ಲ ಸಮಸ್ಯೆಗಳಿಗೆ ಉತ್ತರವನ್ನು ಕಂಡುಹಿಡಿದಂತಹ ಆ ಸಂದರ್ಭವನ್ನು ನಾವೊಂದಷ್ಟು ನೋಡೋದಾದರೆ, ಹನ್ನೆರಡನೇ ಶತಮಾನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ನೈತಿಕವಾಗಿ, ಅದರಲ್ಲೂ ಸ್ತ್ರೀ ಸಂವೇದನೆಯ ದೃಷ್ಟಿಯಿಂದ ಚಳುವಳಿಯನ್ನ, ಕ್ರಾಂತಿಯನ್ನ, ಬದಲಾವಣೆಯನ್ನ ಕಂಡಂತಹ ಕಾಲಘಟ್ಟ. ಕರ್ನಾಟಕದಲ್ಲಿ ಸಾಮಾನ್ಯ ವರ್ಗದವರ ಬದುಕು ಅತ್ಯಂತ ದುಸ್ತರವಾದಂತಹ ಸ್ಥಿತಿಯಲ್ಲಿದ್ದಂತಹ ಕಾಲಘಟ್ಟ. ಸಾಮಾನ್ಯ ಜನರ ಬದುಕು ಮೂಢನಂಬಿಕೆಗಳಿಂದ, ಜಾತಿವಾದಗಳಿಂದ ಮತ್ತು ಬಡತನದಿಂದ ಅತ್ಯಂತ ಹೀನಾಯವಾದಂತಹ ಸ್ಥಿತಿಯನ್ನು ಕಂಡಿದ್ದಂತಹ ಕಾಲಘಟ್ಟದಲ್ಲಿ ಸಾಮಾನ್ಯ ಮನುಷ್ಯರ ಆ ನೋವಿನ ಬದುಕನ್ನು ಕಂಡು ಮರುಗಿದ ಜೀವ ನಿಸ್ವಾರ್ಥತೆಯಿಂದ ಒಂದಷ್ಟು ಅವುಗಳಿಗೆ ಬೇಕಾಗಿರುವಂತಹ ಪರಿಹಾರವನ್ನು ಕೂತು ಆಲೋಚಿಸಿ ಅದನ್ನು ತಳಮೂಲದಿಂದ ಸರಿ ಹೋಗಿಸುವಂತಹ ಪ್ರಯತ್ನಕ್ಕೆ ಒಂದು ನಾಂದಿಯನ್ನ ಹಾಡದಂಥವ್ರು. ಬರೀ ನಾಂದಿ ಹಾಡಿದ್ದು ಮಾತ್ರ ಅಲ್ಲ, ಆ ಒಂದು ನಿಟ್ಟಿನಲ್ಲಿ ಯಶಸ್ಸನ್ನ ಕಂಡಂತಹ ಈ ಹರಿಕಾರ BASAVANNA ಸಾಮಾನ್ಯ ಜನರ ನೋವಿಗೆ ಸ್ಪಂದಿಸುವ, ಅವರ ಆ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡುವ ದಿಕ್ಕನ್ನ ತನ್ನಲ್ಲೇ ಕಂಡುಕೊಂಡಂತಹ ಒಬ್ಬ ಚಿಂತಕ, ಒಬ್ಬ ವೈಚಾರಿಕ ಪ್ರಜ್ಞೆಯ ಹರಿಕಾರ ಮತ್ತು ಒಬ್ಬ ಮಾನವೀಯ ನೆಲೆಯ ಶ್ರೇಷ್ಠ ವ್ಯಕ್ತಿ. ತಾನು ಹೇಗೆ ಜೀವನದಲ್ಲಿ ನೆಮ್ಮದಿಯನ್ನ ಕಾಣಬೇಕೋ, ತನಗೆ ಹೇಗೆ ಹೊಟ್ಟೆ ಬಟ್ಟೆ ಅನ್ನೋದು ಅಮೂಲ್ಯವೋ, ಹಾಗೇನೆ ಸಮಸ್ತ ಜನರಿಗೂ ಕೂಡ ಆ ಒಂದು ಒಳ್ಳೆಯ ಬದುಕು, ಉತ್ತಮ ಜೀವನ ಬೇಕು ಅನ್ನುವಂಥದ್ದನ್ನು ಅದನ್ನು ಕಟ್ಕೊಡೋದಕ್ಕೆ ಮೂಲಭೂತವಾಗಿ ಅವರಲ್ಲಿ ಅಡಗಿರುವಂತಹ ಅಥವಾ ಸಮಾಜ ಅನುಸರಿಸ್ತಾ ಇರುವಂತಹ ಕೆಲವೊಂದು ಮೂಢನಂಬಿಕೆಗಳನ್ನು ಹೋಗ್ಲಾಡ್ಸೋದಕ್ಕೋಸ್ಕರ ತನ್ನನ್ನು ತಾನು ಚಿಂತನೆಗೆ ಒಳಪಡಿಸ್ಕೊಂಡು ಅದನ್ನು ಹೋಗ್ಲಾಡ್ಸೋದಕ್ಕೋಸ್ಕರ ಏನೇನೆಲ್ಲ ಮಾಡಬಹುದೋ ಆ ಎಲ್ಲ ಆಲೋಚನೆಗಳನ್ನು ಒಂದೊಂದಾಗಿ ಹಂತ ಹಂತವಾಗಿ ಜಾರಿಗೆ ತಂದಂಥವ್ರು. ಈ ಕಾರ್ಯಗಳನ್ನು ಯೋಜಿಸ್ಕೊಳ್ಳೋದಕ್ಕೆ, ಅವುಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ, ಜಾರಿಗೊಳಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯವಾಗಿಸಿದ್ದು ಬಿಜ್ಜಳನ ಆಸ್ಥಾನದಲ್ಲಿ ಅವರಿಗೆ ಸಿಕ್ಕಂತಹ ಒಂದು ಅಧಿಕಾರ. ಅಧಿಕಾರ ಇಲ್ಲದೇ ಇದ್ದಿದ್ರೆ ಬಹುಶಃ ಅಷ್ಟು ಕಡಿಮೆ ಸಮಯದಲ್ಲಿ ಸಾಮಾನ್ಯ ಜನರನ್ನ ತಲುಪೋದು ಅಥವಾ ಅವರ ನಂಬಿಕೆಯನ್ನು ಗಳಿಸೋದು ಒಂದಷ್ಟು ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಸಾಕಷ್ಟು ಸಮಯಾವಕಾಶ ಬೇಕಾಗ್ತಿತ್ತು. ಅಧಿಕಾರದ ದೃಷ್ಟಿಯಿಂದ ಜನಗಳಲ್ಲಿ ಅವರು ಯಾರು ಅಂತ ಗುರುತಿಸ್ಕೊಳ್ಳೋದಕ್ಕೆ ಮತ್ತು ಜನಗಳ ಹಿತಕ್ಕೆ ಒಂದಷ್ಟು ಅವಕಾಶ ಆಯಿತು ಅಂತ ನಾವು ಯೋಚನೆ ಮಾಡ್ಬೋದು. ಜೊತೆಗೆ ರಾಜ್ಯದ ಸಂಪತ್ತು ಅರಮನೆಯ ಸಂಪತ್ತು, ಅರಮನೆಯಲ್ಲಿರುವಂತಹ ಸಂಪತ್ತು ಅದು ರಾಜರುಗಳದಲ್ಲ, ಅರಮನೆಗೆ ಸೇರಿದ್ದಲ್ಲ, ಅದು ಸಾಮಾನ್ಯ ಪ್ರಜೆಗಳಿಗೆ ಸೇರಿದ್ದು. ಅದನ್ನು ಸಾಮಾನ್ಯ ಪ್ರಜೆಗಳ ಏಳಿಗೆಗೋಸ್ಕರ ಬಳಸಬೇಕು ಅನ್ನುವಂತಹ ಚಿಂತನೆಯನ್ನ ರಾಜರುಗಳಿಗೆ, ಪ್ರಭುತ್ವಕ್ಕೆ ಅರ್ಥ ಮಾಡಿಸಿದಂತಹ ಮೊಟ್ಟ ಮೊದಲ ವ್ಯಕ್ತಿ BASAVANNA. ಆ ಚಿಂತನೆಯಿಂದಲೇ ಸಾಮಾನ್ಯ ಜನರ ಪರಿಶ್ರಮದ ಫಲ ಏನು, ಸಂಪತ್ತು ಅರಮನೆಯಲ್ಲಿ ಕ್ರೋಢೀಕರಣವಾಗಿರುತ್ತೆ, ಅದನ್ನ ಸಾಮಾನ್ಯ ಜನರ ಏಳಿಗೆಗೋಸ್ಕರ, ರಾಜ್ಯದ ಏಳಿಗೆಗೋಸ್ಕರ ಅದನ್ನ ವಿನಿಯೋಗ ಮಾಡಬೇಕು ಅನ್ನುವಂಥದ್ದನ್ನ ಬಿಜ್ಜಳನಿಗೆ ಮಾತ್ರ ಅಲ್ಲ, ಆವತ್ತಿನ ಆ ಏನು ಪಂಡಿತ ವರ್ಗ ಇತ್ತು ಅವರಿಗೂ ಕೂಡ ಅರ್ಥ ಮಾಡಿಸಿ ಆ ನಿಟ್ಟಿನಲ್ಲಿ ತನ್ನ ಕಾರ್ಯಗಳನ್ನ, ಯೋಜನೆಗಳನ್ನ ಕೈಗೊಂಡಂತಹ ವ್ಯಕ್ತಿ BASAVANNA.
ಹಾಗಾಗಿ ಕಲ್ಯಾಣ ನಗರ ಆವತ್ತಿನ ಆ ಒಂದು ಸಮೃದ್ಧತೆ, ಆವತ್ತಿನ ಆರ್ಥಿಕವಾದಂತಹ ಒಂದು ಗಟ್ಟಿತನ, ಅಥವಾ ಇಡೀ ದೇಶದಾದ್ಯಂತ ಕಲ್ಯಾಣ ಅನ್ನುವಂತಹ ಒಂದು ರಾಜ್ಯ, ಬಿಜ್ಜಳನ ಆ ಸಾಮ್ರಾಜ್ಯ, ಸಾಮಂತನಾಗಿದ್ದಂತಹ ಒಬ್ಬ ಬಿಜ್ಜಳ ಗಟ್ಟಿಯಾಗಿ ನಿಂತು ತಾನು ಇಡೀ ದೇಶ ಎಲ್ಲ ಕೊಂಡಾಡೋ ಹಾಗೆ, ತನ್ನನ್ನು ನೆನೆಸ್ಕೊಳ್ಳೋ ಹಾಗೆ, ಕಾಲಾನುಕಾಲಕ್ಕೂ ತಾನು ಶಾಶ್ವತವಾಗಿ ಇರೋ ಹಾಗೆ ಮಾಡಲ್ಪಟ್ಟಂಥದ್ದು ಸಾಧ್ಯವಾಗಿಸಿದ್ದು ಆ BASAVANNA ನ ವೈಚಾರಿಕ ಪ್ರಜ್ಞೆಗೆ ಸಾಧ್ಯ ಆಗಿದ್ದು. BASAVANNA ಅನ್ನುವಂತಹ ಒಬ್ಬ ಚೇತನದ ವ್ಯಕ್ತಿ ತಾನು ಸಮಾಜದ ಎಲ್ಲ ರೋಗಗಳಿಗೆ ಔಷಧಿಯನ್ನು ಕಂಡು ಹಿಡಿಯುವಂತಹ ನಿಟ್ಟಿನಲ್ಲಿ ಮೊದಲಿಗೆ ಮನುಷ್ಯನಿಗೆ ತನ್ನಲ್ಲಿರುವಂತಹ ಮೂಢನಂಬಿಕೆಗಳನ್ನು ಅಥವಾ ತನ್ನಲ್ಲಿರುವಂತಹ ಜಾತೀಯತೆಯ ಹೀನ ಪ್ರಜ್ಞೆಯನ್ನು ಹೋಗಲಾಡಿಸೋದು ಅವರ ಮುಂದೆ ಇದ್ದಂತಹ ಒಂದು ಮುಖ್ಯವಾದ ಅಂಶ ಆಗ್ತಾ ಹೋಗುತ್ತೆ. ಆ ಅಂಶವನ್ನು ಮುಂದೆ ಇಟ್ಕೊಂಡು ಜನಗಳಿಗೆ ಅರಿವನ್ನ ಮೂಡಿಸುವಂತಹ ಒಂದು ಕಾರ್ಯಚಟುವಟಿಕೆಗೆ ಕೈ ಹಾಕೋದು, ಅದರಲ್ಲಿ ಸಾರ್ಥಕತೆಯನ್ನ ಸಫಲತೆಯನ್ನ ಪಡೆಯೋದು ಅಷ್ಟು ಸುಲಭವಾದ ಮಾರ್ಗ ಆಗಿರಲಿಲ್ಲ. ಅದಕ್ಕೆ ಬಂದಂತಹ ಅಡೆತಡೆಗಳು ಅವೆಲ್ಲವನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ನಿವಾರಿಸ್ಕೊಳ್ತಾ ಆ ಸಮಾಜದಲ್ಲಿ ಜಾತೀಯತೆಯ ಒಂದು ಪರಿಕಲ್ಪನೆಯನ್ನ ಬದಲಾಯಿಸುವಂಥದ್ದು, ದೇವರ ಬಗ್ಗೆ ಇದ್ದಂತಹ ಮೂಢನಂಬಿಕೆಯನ್ನ ಬದಲಾಯಿಸುವಂಥದ್ದು, ಧಾರ್ಮಿಕವಾಗಿ ಬದಲಾವಣೆ, ಆರ್ಥಿಕವಾಗಿ ಏನು ಜನ ಅಂದ್ಕೊಂಡಿದ್ರು ಆ ಒಂದು ಜನರ ದುಡಿಮೆಗೆ ಕೊಡುವಂತಹ ಪ್ರೋತ್ಸಾಹ, ಕಾಯಕದ ಪರಿಕಲ್ಪನೆಯನ್ನ ತಂದು ದೇವರು ಯಾವಾಗ ತನಗೆ ಒಲಿತಾನೆ ಅಂದರೆ, ಹೇಗೆ ದೇವರನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ ಅಂದರೆ, ತಮ್ಮ ತಮ್ಮ ಉದ್ಯೋಗಗಳನ್ನ ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ, ಶ್ರದ್ಧೆಯಿಂದ, ಅತಿಯಾಸೆ ಪಡದೇನೆ ದುಡಿತಾ ಹೋದರೆ ಅದೇ ಒಂದು ಕೈಲಾಸವನ್ನ ಕಾಣುವ ಅಥವಾ ಶಿವನನ್ನ ತಲುಪುವ ಅಥವಾ ಶಿವನಲ್ಲಿ ಒಂದಾಗುವ ಒಂದು ಭಕ್ತಿಯ ರೀತಿ ಅನ್ನೋದನ್ನ ಅರ್ಥ ಮಾಡಿಸಿ ಆ ಪ್ರಕಾರವಾಗಿ ತಾನು ಭಕ್ತಿ ಚಳುವಳಿಯನ್ನ ಒಂದು ರೀತಿನಲ್ಲಿ ಸಮಾಜೋಧಾರ್ಮಿಕ ಆಂದೋಲನವನ್ನ ಹುಟ್ಟು ಹಾಕಿದಂತಹ BASAVANNA ತಾನು ವಿಶೇಷವಾಗಿ ಮಹಿಳೆಯರಿಗೆ ಆದ್ಯತೆಯನ್ನ ಕೊಟ್ಟಿದ್ದನ್ನ ನಾವು ಹನ್ನೆರಡನೇ ಶತಮಾನದಲ್ಲಿ ಕಾಣ್ತಾ ಹೋಗ್ಬೋದು. ಆವರೆಗೆ ಯಾವ ಮಟ್ಟದಲ್ಲಿ ಹೆಣ್ಣಿನ ಸ್ಥಿತಿ ಇತ್ತು ಅಂದರೆ, ಬಹುಶಃ ವೇದಗಳ ಕಾಲದಲ್ಲಿ ಸ್ತ್ರೀಯರಿಗೆ ಒಂದಷ್ಟು ಸಮಾನತೆ ಇತ್ತು. ಅಲ್ಲಿ ವೇದಗಳಲ್ಲಿ ಬರುವಂತಹ ಅಪೌರುಷೇಯ ರುಕ್ಕುಗಳನ್ನು ಸಾಕಷ್ಟು ಜನ ಮಹಿಳೆಯರು ರಚನೆ ಮಾಡಿದ್ರು ಅನ್ನೋದಕ್ಕೆ ಇವತ್ತಿಗೂ ಕೂಡ ನಮಗೆ ದಾಖಲೆಗಳು ಸಿಗ್ತವೆ.
ಅದಿತಿ, ಸೂರ್ಯರಶ್ಮಿ, ಮೈತ್ರಿ, ಗಾರ್ಗೇಯಿ ಮುಂತಾದಂತಹ ಏಳು ಜನ ಹೆಣ್ಣು ಮಕ್ಕಳ ಹೆಸರುಗಳನ್ನು ನಾವು ಇವತ್ತಿಗೂ ಕಾಣಬಹುದು. ಅವರು ಆಶ್ರಮಗಳಲ್ಲಿ ಇದ್ದುಕೊಂಡು ಋಷಿ ಮುನಿಗಳ ಸಹವಾಸದಲ್ಲಿ ತಾವು ನಿಷ್ಠೆಯಿಂದ ಆ ಪೌರುಷೇಯ ರುಕ್ಕುಗಳನ್ನು ರಚನೆ ಮಾಡ್ತಾ ಇದ್ರು, ವೇದಾಧ್ಯಯನಗಳಲ್ಲಿ ತೊಡಗ್ತಾ ಇದ್ರು. ಇದನ್ನು ನಾವು ನೋಡ್ತೇವೆ. ಆದರೆ ಮುಂದೆ ಬಂದಂತಹ ಶಾಸ್ತ್ರಗ್ರಂಥಗಳಲ್ಲಿ ಬಹುಶಃ ವಿಷ್ಣು ಸ್ಮೃತಿಯವರೆಗೆ ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಅವಕಾಶವೂ ಇತ್ತು, ಸಮಾನತೆಯ ಒಂದು ಮನೋಭಾವ ಇತ್ತು. ಯಾವುದೇ ಧಾರ್ಮಿಕ ಆಚರಣೆಗಳಲ್ಲಿ ಸ್ತ್ರೀ ತನ್ನನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳುವಂತಹ ಒಂದು ಅವಕಾಶ ಇತ್ತು. ಆದರೆ ವಿಷ್ಣು ಸ್ಮೃತಿಯ ನಂತರ ಬಂದಂತಹ ಮನುಸ್ಮೃತಿಯನ್ನು ನೋಡ್ತಾ ಹೋಗುವಾಗ ಅಲ್ಲಿ ಸ್ತ್ರೀಯರ ಬಗ್ಗೆ, ಅವರ ಒಂದು ಸೂತಕಗಳ ಬಗ್ಗೆ ವಿಶೇಷವಾಗಿ ಹೇಳುವಂತಹ ಮನು ಸ್ತ್ರೀ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅನ್ನುವಂತಹ ಅಂಶವನ್ನು ಹೇಳೋದ್ರ ಜೊತೆಗೆ ಯಾವ ಯಾವ ವಯೋಮಾನದಲ್ಲಿ ಯಾರ ಯಾರ ಒಂದು ಆಶ್ರಯದಲ್ಲಿ ಇರಬೇಕು ಅನ್ನೋದನ್ನೂ ಹೇಳ್ತಾ ಅವಳಿಗೆ ಕಟ್ಟುಪಾಡುಗಳನ್ನು ವಿಧಿಸೋದನ್ನ ನಾವು ಮನುಸ್ಮೃತಿನಲ್ಲಿ ನೋಡ್ತಾ ಹೋಗ್ತೇವೆ. ಅದಾದ ನಂತರದ ವರ್ಷಗಳಲ್ಲಿ, ನಂತರದ ದಿನಮಾನಗಳಲ್ಲಿ ಹೆಣ್ಣಿನ ಬದುಕು ಅಷ್ಟೇನು ಸಾಮಾಜಿಕವಾಗಿ ತೆರ್ಕೊಳ್ದೇ ಇರೋದನ್ನು ನಾವು ಕಾಣ್ತಾ ಹೋಗ್ಬೋದು. ಈ ರೀತಿ ತೆರ್ಕೊಳ್ದೇ ಇರುವಾಗ ಎಲ್ಲೋ ಒಂದು ಕಡೆ ಸಾಕಷ್ಟು ಪ್ರತಿಭೆ ಇದ್ದಂತಹ ಹೆಣ್ಣು ಮಕ್ಕಳು, ಕವಿತ್ವದ ಗುಣಗಳನ್ನು ಉಳ್ಳಂತಹ ಹೆಣ್ಣು ಮಕ್ಕಳು, ಸಾಕಷ್ಟು ಲಲಿತ ಕಲೆಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಭೆಗಳನ್ನು ಉಳ್ಳಂಥವರು ಎಲ್ಲೋ ಒಂದು ಕಡೆ ನಾಲ್ಕು ಗೋಡೆಗಳ ಮಧ್ಯೆಯೋ ಅಥವಾ ಕೂಪಮಂಡೂಕದ ಸ್ಥಿತಿಯನ್ನು ಅನುಭವಿಸುವಂಥದ್ದೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಇವೆಲ್ಲದಕ್ಕೂ ಒಂದು ಮುಕ್ತಿಯನ್ನು ಕೊಟ್ಟು ಇಲ್ಲಿ ಲಿಂಗ ಭೇದವಿಲ್ಲ ಅನ್ನುವಂಥದ್ದನ್ನು ಸಮಾಜಕ್ಕೆ ಅರಿವು ಮೂಡಿಸಿ ಸ್ತ್ರೀಯರಿಗೆ ಸಮಾನತೆಯನ್ನು ತಂದುಕೊಡೋದಕ್ಕೆ ಅಥವಾ ಸ್ತ್ರೀಯರೂ ಕೂಡ ಸಮಾಜದಲ್ಲಿ ಎಲ್ಲರ ಜೊತೆಗೆ ಒಡನಾಟವನ್ನು ಹೊಂದಿ ಎಲ್ಲ ವಿಚಾರಗಳಲ್ಲೂ ಮುಕ್ತವಾದ ಚರ್ಚೆಗಳಲ್ಲಿ ಪಾಲ್ಗೊಳ್ಳೋದಕ್ಕೆ, ತಮ್ಮ ಅಭಿಪ್ರಾಯಗಳನ್ನು ಯಾವುದೇ ಹಂಗಿಲ್ಲದೆ ನಿರ್ಭೀತಿಯಿಂದ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಮಾಡಿಕೊಟ್ಟಂತಹ ಕಾಲ BASAVANNA ನವರ ಆ ಒಂದು ಕಲ್ಯಾಣ ಕ್ರಾಂತಿಯ ಕಾಲ, ಆ ಹನ್ನೆರಡನೇ ಶತಮಾನದ ಚಳುವಳಿಯ ಕಾಲ. ಅದು ಸಾಧ್ಯ ಆಗಿಸೋವಂಥದ್ದು ಸಾಮಾನ್ಯವಾಗಿ ಏನು ನಮ್ಮಲ್ಲಿ ಆ ಒಂದು ಕಲ್ಪನೆ ಇತ್ತು, ಹೆಣ್ಣು ಮಾಯೆ ಅನ್ನುವಂಥದ್ದು. ಆ ಹೆಣ್ಣು, ಹೊನ್ನು, ಮಣ್ಣು ಈ ಮೂರೂ ವಸ್ತುಗಳನ್ನು ಒಂದು ರೀತಿನಲ್ಲಿ ಮನುಷ್ಯನ ಸುಖ ಭೋಗಗಳಿಗೆ ಇರುವಂತಹ ಒಂದು ದೃಷ್ಟಿಯನ್ನು ಏನು ಅಲ್ಲಿವರೆಗೆ ಇಟ್ಕೊಂಡಿದ್ರು ಆ ಒಂದು ದೃಷ್ಟಿಕೋನವನ್ನು ಹೋಗಲಾಡಿಸಿ ಇಲ್ಲಿ ಆತ್ಮಕ್ಕೆ ಯಾವ ಭೇದವೂ ಇಲ್ಲ, ಸ್ತ್ರೀ ಪುರುಷ ಅನ್ನುವಂತಹ ಭೇದ ಆತ್ಮಕ್ಕಿಲ್ಲ. ಅವರು ಯಾವುದೇ ರೀತಿಯ ಸಾಧನೆಗೂ ಕೂಡ ಅರ್ಹರು. ಅಂದ್ರೆ ಆಧ್ಯಾತ್ಮಿಕ ಸಾಧನೆಗೂ ಕೂಡ ಹೆಣ್ಣಾದವಳು ಅರ್ಹಳು ಅನ್ನೋದನ್ನ ಹನ್ನೆರಡನೇ ಶತಮಾನ ಸಮಾಜಕ್ಕೆ ಎತ್ತಿ ತೋರಿಸಿದ್ದನ್ನ ಕಾಲಕಾಲಕ್ಕೂ ಕೂಡ ಪ್ರಪಂಚದ ಯಾವುದೇ ಮಹಿಳೆ ಮರೆಯೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಕಾಲಘಟ್ಟ ಹನ್ನೆರಡನೇ ಶತಮಾನದ ಬಸವಯುಗ ಅಂತ ನಾವೆಲ್ಲ ಸಂತೋಷವಾಗಿ ಹೇಳ್ಕೊಳ್ಳೋ ಅಂಥದ್ದನ್ನ ಸಾಧ್ಯತೆ ಮಾಡಿಕೊಟ್ಟಂಥವರು BASAVANNAನವರು. ಕಾರಣ, ಆವತ್ತಿನ ಏನು ಕಟ್ಟುಪಾಡುಗಳಿದ್ವು, ನಾವು ಈ ನಮ್ಮ ಪ್ರವಾಸಿ ಕಂಡ ಇಂಡಿಯಾ ಪುಸ್ತಕವನ್ನ ಓದುವಾಗ ಇಟಾಲಿಯ ಒಬ್ಬ ಕವಿ ಹೇಳ್ತಾ ಹೋಗ್ತಾನೆ, ಒಬ್ಬ ಪ್ರವಾಸಿ ಹೇಳ್ತಾ ಹೋಗ್ತಾನೆ, ನಿಕಾಲೋ ಮನೂಚಿ ಅನ್ನುವಂಥವನು ಇಟಾಲಿ ದೇಶದಿಂದ ಭಾರತಕ್ಕೆ ಬಂದಿದ್ದಂತಹ ಪ್ರವಾಸಿ. ಈತ ಇಲ್ಲಿ ಪ್ರವಾಸ ಮಾಡಿ ತನ್ನ ದೇಶದ ಸ್ನೇಹಿತನಿಗೆ ಪತ್ರ ಮುಖೇನ ಭಾರತದ ಕೆಲವೊಂದು ಪದ್ಧತಿಗಳನ್ನ ವಿವರಣೆ ಮಾಡ್ತಾ ಹೋಗ್ತಾನೆ. ಆ ವಿವರಣಾ ರೂಪದಲ್ಲಿ ಬರೆದಿರುವಂತಹ ಒಂದು ಪ್ರವಾಸ ಕೃತಿ ಏನಿದೆ ಅದರಲ್ಲಿ ಆತ ಹಲವಾರು ಪ್ರಸಂಗಗಳನ್ನ ಹೇಳ್ತಾ ಹೋಗ್ತಾರೆ. ಆದರೆ ಅದರಲ್ಲಿ ಒಂದು ಎರಡು ಮೂರು ಪ್ರಸಂಗಗಳನ್ನ ನಾವು ಅವಲೋಕಿಸೋದಾದ್ರೆ, ಇದು ಪ್ರವಾಸಿ ಕಂಡ ಇಂಡಿಯಾದಲ್ಲಿ ಪ್ರಸ್ತಾಪ ಆಗಿರುವಂಥದ್ದು. ಇಲ್ಲಿ ಇದ್ದಂತಹ ಕೆಲವೊಂದು ಸತಿ ಪದ್ಧತಿ ಇರಬಹುದು, ಬಾಲ್ಯ ವಿವಾಹ ಪದ್ಧತಿ ಇರಬಹುದು, ಅಥವಾ ಹೆಣ್ಣನ್ನ ನಡೆಸ್ಕೊಳ್ಳುವಂತಹ ರೀತಿ ಏನಿತ್ತು ಅವತ್ತು, ಅವುಗಳನ್ನ ಆತ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ನಮ್ಮಲ್ಲಿ ಸಹಗಮನ ಪದ್ಧತಿಯನ್ನ ಹೇಗೆ ಹೇಳ್ತಾ ಹೋಗ್ತಾರೆ ಅಂದ್ರೆ, ಗಂಡ ಸತ್ತ ಮೇಲೆ ತನಗೆ ಬದುಕೇ ಇಲ್ಲ ಅಂತ ಸ್ವತಃ ಹೆಣ್ಣುಮಕ್ಕಳು ಸ್ವ ಇಚ್ಛೆಯಿಂದ ಆ ಸತಿ ಹೋಗೋ ಪದ್ಧತಿಯನ್ನ ಅನುಸರಿಸ್ತಾ ಇದ್ರು, ಬೆಂಕಿನಲ್ಲಿ ತಾವೇ ಹಾರ್ತಾ ಇದ್ರು ಅನ್ನುವಂಥದ್ದು. ಆದ್ರೆ ಇಂಥ ಪ್ರಸಂಗಗಳ ಸಂದರ್ಭದಲ್ಲಿ ಒಬ್ಬ ಯೋಧ ಅಥವಾ ಒಬ್ಬ ವೀರ, ಒಬ್ಬ ಒಬ್ಬ ಯುವಕ ಸತ್ತ ಸಂದರ್ಭದಲ್ಲಿ ಆತನ ಪತ್ನಿ ಯಾವ ರೀತಿನಲ್ಲಿ ಸಹಗಮನ ಮಾಡ್ತಾ ಇದ್ಲು ಅನ್ನೋದನ್ನ ನೋಡೋದಕ್ಕೆ ಅಂತ ದೇಶಾದ್ಯಂತ ಸುತ್ತುತ್ತಾ ಇದ್ದಂತಹ ಆ ನಿಕಾಲೋ ಅನ್ನುವಂತಹ ವ್ಯಕ್ತಿ ಹೋದಾಗ ಒಂದು ಕಡೆ ಆ ಹೆಣ್ಣು ಮಗಳನ್ನ ಕರ್ಕೊಂಡು ಹೋಗಿ ಆ ಬೆಂಕಿ ಇಟ್ಟಂತಹ ವ್ಯಕ್ತಿಗಳು ಅವಳ ಕೈ ಕಾಲನ್ನ ಕಟ್ಟಿ ಸಮೀಪಕ್ಕೆ ಎಳ್ಕೊಂಡು ಹೋಗ್ತಾರೆ. ಅವಳು ಕೂಗ್ತಾ ಕಿರ್ಚ್ತಾ ನಿರಾಕರಿಸಿ ಹಿಂದಕ್ಕೆ ಓಡ್ ಬರೋದಕ್ಕೆ ಪ್ರಯತ್ನ ಪಟ್ರೆ ಅವಳನ್ನ ಹಿಂದಕ್ಕೆ ಬಿಡದ ಹಾಗೆ ತಗೊಂಡೋಗಿ ಅವಳನ್ನ ಬೆಂಕಿಗೆ ತೆಗೆದು ಎಸೆದು ಅವಳು ಈಚೆಗೆ ಎಗರು ಬರದೇ ಇರೋ ಹಾಗೆ ಅಲ್ಲೇ ಬೆಂಕಿನಲ್ಲಿ ದಹನವಾಗೋ ಹಾಗೆ ನೋಡ್ಕೊಳ್ತಾ ಇದ್ರು ಅಂತ. ಇನ್ನು ಅವಳ ಕೂಗಾಟ ಕಿರುಚಾಟ ಅಳು, ಅವಳು ನಾನು ಸಾಯೋದಿಲ್ಲ ಅಂತ ಕಿರ್ಚಾಡುವಂತಹ ಮಾತುಗಳು ಕೇಳಬಾರ್ದು ಅಂತ ಜೋರಾಗಿ ತಮಟೆಯನ್ನ ಬಾರಿಸುವಂತಹ ಆ ದಹನದ ಸಂದರ್ಭದಲ್ಲಿ ಇದ್ದ ಪದ್ಧತಿಯ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಕಡೆ ಆ ಒಂದು ದಹನದ ಸಂದರ್ಭದಲ್ಲಿ ಗಂಡನ ಚಿತೆಗೆ ಬೆಂಕಿ ಇಟ್ಟಾಗ ಆ ಬೆಂಕಿ ಉರಿಯುವಾಗ ಹೆಣ್ಮಗಳನ್ನ ಎಳ್ಕೊಂಡು ಹೋಗ್ತಾರೆ. ಚಿಕ್ಕ ವಯಸ್ಸಿನ ಹೆಣ್ಮಕ್ಳಾದ್ರೆ ಇಷ್ಟು ರಾದ್ಧಾಂತಗಳು ಎಳ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ ದಹನ ಮಾಡುವಂತಹ ಪುರುಷರು ಅಲ್ಲಿ ಎಲ್ಲ ಒಟ್ಟಿಗೆ ಇರ್ತಾರೆ. ಹೆಣ್ಮಕ್ಳನ್ನ, ಚಿಕ್ಕ ಹೆಣ್ಮಗಳನ್ನ ಎಳ್ಕೊಂಡು ಹೋಗಕ್ಕೆ ಒಂದಷ್ಟು ಜನ ಜಾಡಮಾಲಿಯರು ಅಂತ ಹೇಳ್ತಾರೆ, ಅವರನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಅವರು ಆ ಹೆಣ್ಮಗಳನ್ನ ಎಳ್ಕೊಂಡು ಹೋಗ್ಬೇಕಿತ್ತು. ಎಲ್ಲವನ್ನ, ಅವಳ ಎಲ್ಲ ಆಭರಣಗಳು, ಅಲಂಕಾರಗಳನ್ನ ತೆಗೆದು ಅಲ್ಲಿ ಕರ್ಕೊಂಡು ಹೋಗ್ಬೇಕಿತ್ತು. ಅವಳು ಹೋಗೋದಿಲ್ಲ ಅಂತ ಹಿಂಜರಿಯುವಾಗ ಎಷ್ಟೋ ಸಂದರ್ಭದಲ್ಲಿ ದೂರದಲ್ಲಿ ನಿಂತಿದ್ದಂತಹ ಆ ಪುರುಷರಿಗೆ ಏಮಾರಿಸಿ ಜಾಡಮಾಲಿಯರು ತಳ್ಳಿದ್ವಿ ಅಂತ ಹೇಳಿ ಸುಳ್ಳು ಹೇಳಿ ಆ ಹೆಣ್ಮಗಳನ್ನ ಕಾಪಾಡ್ತಾ ಇದ್ದಂತಹ ಪ್ರಸಂಗವನ್ನೂ ಕೂಡ ನಿಕಾಲೋಗ್ ಕಂಡಿರೋದನ್ನ ಹೇಳ್ತಾ ಹೋಗ್ತಾರೆ. ಇಂಥದ್ದು ಮತ್ತಿನ್ನೊಂದು ಬೆಂಕಿ ಆದ್ರೆ ಇದು ಸ್ಪೃಶ್ಯರು ಅಥವಾ ನಮ್ಮಲ್ಲಿ ಏನು ಸವರ್ಣೀಯರು ಅಂತ ಹೇಳ್ತೀವಿ, ಅವರಲ್ಲಿ ದಹನದ ಒಂದು ಪದ್ಧತಿ ಇದ್ರೆ, ಇನ್ನೂ ಕೆಲವು ಜನಾಂಗದಲ್ಲಿ ಮಣ್ಣೊಳಗಡೆ ಹೂಳುವಂತಹ ಪದ್ಧತಿ ಇತ್ತು. ಗಂಡನ ಶವವನ್ನ ಮಣ್ಣಲ್ಲಿ ಹೂತು ಮಲಗಿಸಿ ಅದೇ ಮುಂಭಾಗದಲ್ಲಿ ಹೆಣ್ಣನ್ನ ನಿಲ್ಲಿಸಿ ಹಂತ ಹಂತವಾಗಿ ಹಂತ ಹಂತವಾಗಿ ಮಣ್ಣನ್ನ ಆ ಗುಂಡಿ ಒಳಗಡೆ ತುಂಬ್ತಾ ಹೋಗ್ತಾರೆ. ಯಾವಾಗ ತಲೆವರೆಗೆ ಆ ಮಣ್ಣು ಬರುತ್ತೆ ಆಗ ಅಲ್ಲಿದ್ದಂಥ ಮೂರ್ನಾಲ್ಕು ಜನ ಸೇರಿ ಆ ಹೆಣ್ಮಗಳ ಕತ್ತನ್ನ ಹಿಸುಕ್ತಾರೆ. ಅವಳು ಸಾಯೋ ಹಾಗೆ ಮಾಡ್ತಾರೆ. ಅವಳು ಸತ್ತ ಮೇಲೆ ಅವರು ಕಾಲುಗಳಿದ್ದ ಆ ತಲೆಯನ್ನ ತುಳಿದು ಒಳಗೆ ಒತ್ತಿ ತಕ್ಷಣವೇ ಮೂರ್ನಾಲ್ಕು ಜನ ಮಣ್ಣನ್ನ ತುಂಬಿ ಅವಳ ಅಂತ್ಯವನ್ನ ಕಾಣಿಸಿ ಶವ ಸಂಸ್ಕಾರವನ್ನ ಮಾಡ್ತಾರೆ ಸಹಗಮನ ಪದ್ಧತಿಯಲ್ಲಿ. ಅದರಲ್ಲೂ ಚಿಕ್ಕ ವಯಸ್ಸಿನ ಹೆಣ್ಮಗಳಿದ್ರೆ ಈ ಈ ರೀತಿ ಯಥೇಚ್ಛವಾಗಿ ಮಾಡ್ತಾರೆ ಅನ್ನೋ ಅಂಥದ್ದನ್ನ ಆ ಇಟಲಿಯ ಪ್ರವಾಸಿಗ ತನ್ನ ಕೃತಿಯಲ್ಲಿ ಹೇಳ್ತಾನೆ. ಈ ಘೋರ ವಿಚಾರಗಳನ್ನ ಕೇಳ್ತಾ ಇದ್ರೆ ಎಂತಹ ಒಂದು ಅಂಧಕಾರದ ಬದುಕನ್ನ ಹೆಣ್ಮಕ್ಳು, ಎಂತಹ ನಿಕೃಷ್ಟ ಬದುಕನ್ನ ಹೆಣ್ಮಕ್ಳು ಆ ದಿವಸಗಳಲ್ಲಿ ಕಾಣ್ತಾ ಇದ್ರು. ಇವತ್ತು ನಮಗೆ ಅಂತಹ ಬದುಕು ಇಲ್ಲ ಶಿವನೇ. ಕಾರಣ ಇಂತಹ ಒಬ್ಬ ವೀರ ಪುರುಷನ, ಇಂತಹ ಒಬ್ಬ ಚಿಂತಕನ ಒಂದು ಹೋರಾಟದ ಪರಿಣಾಮವಾಗಿ, ಸಮಾನತೆಯ ಪರಿಣಾಮವಾಗಿ, ಅಥವಾ ಮನುಷ್ಯನನ್ನ ಮನುಷ್ಯನಾಗಿ ನೋಡುವಂತಹ ಒಂದು ಮನೋಭಾವದ ಕಾರಣದಿಂದ ನಾವೆಲ್ಲ ಇವತ್ತು ಹೆಣ್ಮಕ್ಳು ನೆಮ್ಮದಿಯಿಂದ ಬದುಕನ್ನ ಕಾಣೋದಕ್ಕೆ ಸಾಧ್ಯವಾಯ್ತೇನೋ ಅಂತ ನಾವು ಅಂದ್ಕೊಳ್ಬಹುದು. ಕಾರಣ ಹಿಂದೆ ಇದ್ದಂತಹ ಆ ರೋಚಕ ಘಟನೆಗಳು, ದುಃಖ ಪಡುವಂತಹ ಈ ಸನ್ನಿವೇಶಗಳೇನಿದ್ವು ಅಂಥದ್ದನ್ನು ನಾವು ಇವತ್ತು ಕಾಣೋದಕ್ಕೆ ಸಾಧ್ಯ ಆಗಲ್ಲ. ಇದೇ ಗಂಡ ಸತ್ತ ವಿಧವೆಗೆ ಏನೆಲ್ಲ ಆಭರಣಗಳನ್ನು ತೆಗೆದು ಅವಳನ್ನು ವಿಕಾರವಾಗಿ ಇಡುವಂತಹ ಪದ್ಧತಿ ಇವತ್ತಿಗೂ ಇದೆ. ಆದರೆ ಅದಕ್ಕೂ ಕೂಡ ಒಂದು ಮುಕ್ತಿಯನ್ನು ಕಾಣಿಸುವಂಥ ಸಮಾಜ ನಿರ್ಮಾಣ ಆಗ್ತಾ ಇದೆ. ಯಾವಾಗ ಸೂತಕ ಅನ್ನುವಂಥದ್ದು ಹೆಣ್ಣು ಮಕ್ಕಳಿಗೆ ಇಲ್ಲ, ಲಿಂಗವನ್ನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸೇರಿಯೇ ಧರಿಸಬಹುದು. ಕೇವಲ ಜನಿವಾರ ಅನ್ನುವಂಥದ್ದು ಪುರುಷರಿಗೆ ಮಾತ್ರ ಕಾರಣವಿಲ್ಲ, ಹೆಣ್ಣುಮಕ್ಕಳೂ ಕೂಡ ಪೂಜೆಗೆ ಅರ್ಹರು, ಹೆಣ್ಣುಮಕ್ಕಳೂ ಕೂಡ ಆಧ್ಯಾತ್ಮಿಕ ಸಾಧನೆಗೆ ಅರ್ಹರು, ಯಾವುದೇ ರೀತಿಯ ಮಟ್ಟಕ್ಕೆ ಏರಬಹುದು ತಮ್ಮ ಸಾಧನೆಗಳಿಂದ, ತಮ್ಮ ಜ್ಞಾನದಿಂದ ಅನ್ನುವಂಥದ್ದನ್ನು ಸಮಾಜಕ್ಕೆ ಅರಿವು ಮೂಡಿಸ್ಕೊಟ್ಟು ಆ ಹೆಣ್ಣುಮಕ್ಕಳಿಗೆ ಅಂಥ ಅವಕಾಶ ಮಾಡಿಕೊಟ್ಟಿದ್ರಿಂದ ಸುಮಾರು ನಲವತ್ತಕ್ಕೂ ಹೆಚ್ಚು ವಚನಕಾರ್ತಿಯರು ವಿದ್ಯಾಭ್ಯಾಸವನ್ನು ಕಲಿತು ಅಥವಾ ತಮ್ಮಲ್ಲಿದ್ದಂತಹ ಜ್ಞಾನವನ್ನು ವಚನಗಳ ರೂಪದಲ್ಲಿ ಇವತ್ತಿನ ಸಮಾಜಕ್ಕೆ ಕೊಡೋ ಹಾಗೆ ಮಾಡಿದಂತಹ ಕಾಲಘಟ್ಟ ಹನ್ನೆರಡನೇ ಶತಮಾನ ಆಗಿತ್ತು. ಸುಮಾರು ಜನ ವಚನಕಾರ್ತಿಯರು ಸಾವಿರಕ್ಕೂ ಹೆಚ್ಚು ವಚನಗಳನ್ನು ರಚನೆ ಮಾಡಿ ಅವರ ಆ ಒಂದು ಜ್ಞಾನವನ್ನು, ಪ್ರತಿಭೆಯನ್ನು ಸಮಾಜ ಸುಧಾರಣೆಯ ವಿಚಾರದಲ್ಲಿ ಅಥವಾ ತಮ್ಮ ಕುಟುಂಬವನ್ನೇ ಸುಧಾರಣೆ ಮಾಡುವ ವಿಚಾರದಲ್ಲಿ ಹಲವು ವಚನಗಳನ್ನು ರಚನೆ ಮಾಡಿರುವಂಥದ್ದು ಇವತ್ತು ಹನ್ನೆರಡನೇ ಶತಮಾನದ ಕಾಲಘಟ್ಟದ ಆ ವಚನಗಳು ನಮಗೆ ಸಾಕ್ಷಿಯಾಗಿ ನಿಲ್ತಾ ಹೋಗ್ತವೆ. ಇಂಥದ್ದಕ್ಕೆ ನಮ್ಮಲ್ಲಿ ಅಕ್ಕ ಮಹಾದೇವಿಯನ್ನು ಒಳಗೊಂಡು ಮುಕ್ತಾಯಕ್ಕ ಆಗಿರಬಹುದು, ನೀಲಾಂಬಿಕೆ ಆಗಿರಬಹುದು, ಗಂಗಾಂಬಿಕೆ, ನಾಗಲಾಂಬಿಕೆ ಅಥವಾ ಯಾವುದೇ ನಮ್ಮ ವಚನಕಾರ್ತಿಯರು ಏನಿದ್ದಾರೆ, ನಲವತ್ತು ಜನ ವಚನಕಾರ್ತಿಯರು, ಸತ್ಯಕ್ಕ, ಕಾಳವ್ವೆ, ಮೋಳಿಗೆ ಮಾದೇವಿ, ಬೋಂತಾದೇವಿ, ಹೀಗೆ ಹಲವಾರು ವಚನಕಾರ್ತಿಯರು ತಮ್ಮ ಶ್ರೇಷ್ಠ ಚಿಂತನೆಗಳನ್ನು ವಚನಗಳ ಮೂಲಕ ನಮಗೆ ಕಟ್ಕೊಡೋದಕ್ಕೆ ಸಾಧ್ಯವಾಯಿತು. ಇದು ಬಸವಣ್ಣನವರ ಒಂದು ವಚನದಲ್ಲಿ ಹೇಳೋ ಹಾಗೆ, ಗಂಡ ಶಿವಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ, ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ ಅಂತ ಏನು BASAVANNA ಹೇಳ್ತಾರೆ. ಇಲ್ಲಿ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನೋ ಸಾಲನ್ನ ಏನು ನಮಗೆ ದಾಸಿಮಯ್ಯಗಳು ಕೊಡ್ತಾರೆ, ಅದನ್ನೇ ಇಲ್ಲಿ ಬಸವಣ್ಣನವರು ಗಂಡ ಒಂದು ದೇವರ ಭಕ್ತ ಆದ್ರೆ ಹೆಂಡತಿ ಒಂದು ದೇವರ ಭಕ್ತೆ ಅಂದ್ರೆ ವೈರುಧ್ಯದ ದಾಂಪತ್ಯವನ್ನ ಹೇಳೋದ್ರ ಜೊತೆಗೆ ಒಂದು ಕುಟುಂಬದ ಸರ್ವರೂ ಕೂಡ ಒಂದೇ ರೀತಿಯ ಆಲೋಚನೆಗಳನ್ನ, ಸಮಾನ ಮನೋಭಾವವನ್ನ, ಸಮಾನತೆಯ ದೃಷ್ಟಿಕೋನವನ್ನ ಹೇಳೋದ್ರ ಜೊತೆಗೆ ಭಕ್ತಿ ಅನ್ನುವಂಥದ್ದು ಹೇಗೆ ಏಕಮುಖವಾಗಿರಬೇಕು ಅನ್ನೋದನ್ನ ಹೇಳೋದ್ರ ಜೊತೆಗೆ ಆ ಏನು ಅನುಭವ ಮಂಟಪ ಇತ್ತು ಅಲ್ಲಿಗೆ ಸತಿಪತಿಗಳೊಂದಾಗಿ ಬಂದು ಅನುಭವ ಗೋಷ್ಠಿಯಲ್ಲಿ, ಚಿಂತನ ಗೋಷ್ಠಿಯಲ್ಲಿ ಪಾಲ್ಗೊಂಡು ಶಿವನ ಪಾರಮ್ಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸತಿಪತಿಗಳೆಲ್ಲರಿಗೂ ಕೂಡ ಸಾಧ್ಯ ಆಗ್ಲಿ ಅನ್ನುವಂತಹ ದೃಷ್ಟಿಯಿಂದ ಸಮಾನತೆಯನ್ನ ತಂದಂತಹ BASAVANNA ನ ದೃಷ್ಟಿ ನಮ್ಮ ಹಲವಾರು ಶರಣರಿಗೆ, ನಮ್ಮ ಹಲವಾರು ವಚನಕಾರರು ತಮ್ಮ ಪತ್ನಿಯರನ್ನ ಆವತ್ತು ಆ ಚಿಂತನ ಗೋಷ್ಠಿಗೆ ಕರ್ಕೊಂಡು ಬಂದು ಅನುಭವ ಮಂಟಪದಲ್ಲಿ ಚಿಂತನೆಯನ್ನ ನಡೆಸೋದಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಯಾವ ಮಟ್ಟಕ್ಕೆ ಬೆಳೀತಾರೆ ಅಂದ್ರೆ ಆ ವಚನಕಾರರ ಚಿಂತನೆಗಳನ್ನ ಅಳವಡಿಸ್ಕೊಂಡು ಒಂದು ಕಡೆ ಆಯ್ದಕ್ಕಿ ಲಕ್ಕಮ್ಮ ಈ ಸಕ್ಕಿ ಆಸೆ ನಿಮಗೇಕೆ ಅಂತ ತನ್ನ ಮಾರಯ್ಯನನ್ನೇ ಕೇಳೋ ಅಂಥದ್ದು. ಆಯ್ದಕ್ಕಿ ಮಾರಯ್ಯನನ್ನ ಏನು ಅಲ್ಲಿ ಶರಣ ತತ್ವ ಇತ್ತು, ಅತಿ ಆಸೆಯನ್ನ ಪಡೆದೇ ಇರುವಂಥದ್ದು, ತಮಗೆ ಬೇಕಾದಷ್ಟು ಮಾತ್ರ ಆ ಧಾನ್ಯವನ್ನ ಸಂಪಾದಿಸುವಂತಹ ಪದ್ಧತಿ ಏನಿತ್ತು, ಧಾನ್ಯವನ್ನ ತಮಗೆ ಬೇಕಾದಷ್ಟು ಮಾತ್ರ ಸಂಪಾದನೆ ಮಾಡಿಕೊಳ್ಳುವಂತಹ ಏನು ಆಲೋಚನಾ ಪದ್ಧತಿ ಇತ್ತು, ಆ ಒಂದು ಅತಿ ಆಸೆಗೆ ಕಡಿವಾಣ ಹಾಕುವಂತಹ ದೃಷ್ಟಿಯಲ್ಲಿ ಆಯ್ದಕ್ಕಿ ಲಕ್ಕಮ್ಮ ತನ್ನ ಗಂಡನಿಗೆ ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಮಾರಯ್ಯ ಪ್ರಿಯ ಈಶ್ವರ ನೊಪ್ಪ ಅಂತ ಹೇಳುವಂತಹ ಆ ಎಚ್ಚರಿಕೆ ಗಂಡನ ತಪ್ಪು ದಾರಿಯನ್ನ ತಿದ್ದಿ ಸರಿ ದಾರಿಗೆ ಕೊಂಡೊಯ್ಯುವಂತಹ ಆಲೋಚನೆ ಬರೋದಕ್ಕೆ ಸಾಧ್ಯವಾಗುವಂಥದ್ದು ಲಕ್ಕಮ್ಮನಿಗೆ ಬಸವಣ್ಣನವರ ಇಂತಹ ಚಿಂತನ ಗೋಷ್ಠಿಗಳು ಕಾರಣವಾಗ್ತಾ ಹೋಗುತ್ತೆ. ಬಸವಣ್ಣನವರ ಪತ್ನಿ ನೀಲಾಂಬಿಕೆಯೇ ಅಲ್ಲಿಗೆ ಎನ್ನನು ಬರಹೇಳಿದರಂತೆ ಇಲ್ಲಿ ತಾವಿಲ್ಲವೇ ಸಂಘಯ್ಯನು, ಅಲ್ಲಿ ಇಲ್ಲಿ ಎಂಬ ಉಭಯ ಯಾಕೆ ಅಂತ ಹೇಳಿ ಬಸವಣ್ಣನನ್ನೇ ಪ್ರಶ್ನೆ ಮಾಡುವ ಮಟ್ಟಕ್ಕೆ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗೋದು ಬಸವಣ್ಣನವರ ಈ ಚಿಂತನ ಗೋಷ್ಠಿಗಳು, ಬಸವಣ್ಣನವರ ಈ ಒಂದು ಸಮಾನತೆಯ ದೃಷ್ಟಿಕೋನಗಳು ಸಾಧ್ಯ ಆಗ್ತಾ ಹೋಗುತ್ತೆ. ಇವರು ಮಾತ್ರ ಅಲ್ಲ, ಹಲವಾರು ಶರಣೆಯರು ತಾವು ಏನು ಸ್ತ್ರೀಯರ ಬಗ್ಗೆ ಅಥವಾ ಸಮಾಜದಲ್ಲಿ ಇದ್ದಂತಹ ಆ ಒಂದು ಕಟ್ಟುಪಾಡುಗಳನ್ನು ಇಲ್ಲವಾಗಿಸಿ ನಿವಾರಿಸಿ ಸಮಾನತೆಯನ್ನ ತಂದು ಒಂದು ರೀತಿನಲ್ಲಿ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂ ಬಂದರೆ ಗಂಡೆಂಬರು, ನಡುವೆ ಸುಳಿವಾತ್ಮ ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಅನ್ನುವಂತಹ, ಅರ್ಥಾತ್ ಆತ್ಮಕ್ಕೆ ಯಾವುದೇ ರೀತಿಯ ಭೇದವಿಲ್ಲ, ಆತ್ಮ ಅನ್ನುವಂಥದ್ದು ಲಿಂಗ ಭೇದವಿಲ್ಲದ್ದು ಅನ್ನುವಂಥದ್ದು. ಅದರ ಸಾಧನೆಗೆ ಇಲ್ಲಿ ಜಾತಿ ಅಥವಾ ಲಿಂಗ ಹೊರತಾದದ್ದು ಅನ್ನೋದನ್ನ ಸಮಾಜಕ್ಕೆ ಅರಿವು ಮೂಡಿಸಿದಂತಹ ವ್ಯಕ್ತಿ BASAVANNA. ಈ ದೃಷ್ಟಿಯಲ್ಲಿ ಸ್ತ್ರೀ ಸಮಾನತೆಯನ್ನ ತರುವಲ್ಲಿ ಆ ಬಸವಣ್ಣನವರು ಹಾಕಿದಂತಹ ಅಡಿಪಾಯ ಇಪ್ಪತ್ತೊಂದನೇ ಶತಮಾನದಲ್ಲಿ ಒಂದಷ್ಟು ಅವಕಾಶಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಆದರೆ ಸಂಪೂರ್ಣವಾದಂತಹ ಅವಕಾಶ ಸಿಕ್ಕಿದ್ಯಾ ಅಂದರೆ ಅದನ್ನು ನಾವು ಮತ್ತೂ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಸಂಪೂರ್ಣ ಸಮಾನತೆ ಅನ್ನುವಂಥದ್ದು ಸಿಗೋದಾಗಿದ್ರೆ ಯಾಕೆ ಶಬರಿಮಲೆಯಂತಹ ಒಂದು ಪ್ರವೇಶದ ಸಮಸ್ಯೆ ಉದ್ಭವ ಆಗ್ತಾ ಇತ್ತು, ಅಥವಾ ಯಾಕೆ ಇವತ್ತು ದೇವಾಲಯಗಳ ಗರ್ಭಗುಡಿಗೆ ಒಂದಷ್ಟು ಪ್ರವೇಶ ಇಲ್ಲದ ಹೋರಾಟಗಳು, ಸ್ತ್ರೀ ಸಂಘಟನೆಗಳು ನಡೀತಾ ಇತ್ತು ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಹಾಕೋಬೇಕಾಗತ್ತೆ. ಆವತ್ತು ನಡೆದಂತಹ ಆ ಒಂದು ಕ್ರಾಂತಿಯ ಕಾರಣ ಇವತ್ತು ಒಂದಷ್ಟು ಸಮಾನತೆಗೆ ಸಾಧ್ಯ ಆಗಿದ್ರೂ ಕೂಡ ಇನ್ನೂ ಹಲವಾರು ರೀತಿಯ ಒಂದಷ್ಟು ಸ್ತ್ರೀಯರ ಬಗ್ಗೆ ಇರುವಂತಹ ದೃಷ್ಟಿಕೋನಗಳು ಅಥವಾ ಸೂತಕದ ಬಗ್ಗೆ, ಹೆಣ್ಣಿನ ಸೂತಕದ ಬಗ್ಗೆ ವಿಶೇಷವಾಗಿ ಇರುವಂತಹ ದೃಷ್ಟಿಕೋನಗಳು ಹೋಗದ ಹೊರತು ಮನುಷ್ಯರ ಮನಸ್ಸಿಗೆ ಒಂದು ನಾಟಿಸ್ತಾರೆ ಅಂದರೆ, ಲಿಂಗಾಕಾರದ ಆ ಶಿವನೇ ದೇಹದ ಮೇಲೆ ಕುಳಿತಿರುವಾಗ ದೇಹಕ್ಕೆ ಯಾವ ಸೂತಕ ಅಂತ, ಲಿಂಗವೇ ಅಂಗದ ಮೇಲೆ ಕುಳಿತಿರುವಾಗ ಯಾವ ಸೂತಕ ಅಂತ ಹೇಳಿ ಯಾವುದೇ ರೀತಿಯ ಸೂತಕಗಳೂ ಇಲ್ಲ, ಅದು ಸ್ತ್ರೀಯರಿಗೂ ಇಲ್ಲ ಪುರುಷರಿಗೂ ಇಲ್ಲ ಅನ್ನುವಂತಹ ಸಮಾನತೆಯನ್ನ ತಂದು ಜೊತೆಗೆ ಹೆಣ್ಣಿಗೆ ಒಂದಷ್ಟು ಚೌಕಟ್ಟುಗಳನ್ನ ಹೇರೋದಂತೂ ಹೇರ್ತಾ ಹೋಗ್ತಾರೆ. ಹಲವಾರು ಸಂದರ್ಭಗಳಲ್ಲಿ ಹಲವಾರು ವಚನಗಳಲ್ಲಿ ಹೆಣ್ಣಿನ ಬಗ್ಗೆ ಉಪಮೆಗಳನ್ನ ಕೊಡ್ತಾ ಹೆಣ್ಣಿನ ಗುಣಲಕ್ಷಣಗಳನ್ನ ಹೇಳೋದನ್ನು ನಾವು ನೋಡ್ತಾ ಹೋಗ್ತೇವೆ. ಕನ್ಯೆಯ ಸ್ನೇಹದಂತೆ ಅನ್ನುವಂತಹ ಒಂದು ಸಾಲನ್ನ ಬಳಸುವಾಗ ಆಗ್ಬೋದು, ನಾರಿಗೆ ಗುಣವೇ ಶೃಂಗಾರ ಅನ್ನುವಂತಹ ಸಾಲನ್ನ ಬಳಸುವಂತಹ ಸಂದರ್ಭವಾಗಿರಬಹುದು. ಇಲ್ಲಿ ಹೆಣ್ಣಿನ ಇತಿಮಿತಿಗಳನ್ನ ಹೇಳೋದ್ರ ಜೊತೆಗೆ ಒಂದು ಸುಸಂಸ್ಕೃತವಾದ ಕುಟುಂಬವನ್ನ ಕಾಪಾಡೋದ್ರ ಜೊತೆಗೆ ತಾನು ವೈಚಾರಿಕವಾಗಿ ಸಮಾನತೆಯನ್ನ ಸಾಧಿಸ್ಕೊಳ್ಳೋದಕ್ಕೆ, ಸಮಾಜಮುಖಿಯಾಗಿ ತಾನು ಎಲ್ಲರೊಟ್ಟಿಗೆ ಬಾಳ್ವೆಯನ್ನ ಬದುಕೋದಕ್ಕೆ ಸಾಧ್ಯವಾಗಿಸೋದ್ರ ಜೊತೆಗೆ ಆವತ್ತು ಏನು ಅಡಿಗಲ್ಲನ್ನ ಹಾಕ್ಕೊಟ್ರು, ಆವತ್ತು ಏನು ಎಲ್ಲ ಒಂದು ಸಮಾಜದ ಒಂದು ಮುಕ್ತ ಬದುಕಿಗೆ, ಮುಕ್ತ ಬದುಕು ಅಂದಾಗ ಇಲ್ಲಿ ಯಾವುದೇ ಜಾತಿ ಕಟ್ಟುಪಾಡು, ಯಾವುದೇ ಮೂಢನಂಬಿಕೆಯ ಒಂದು ಕಟ್ಟುಪಾಡು ಇಲ್ಲದೇನೆ ಆರ್ಥಿಕವಾಗಿ ಮತ್ತು ಧಾರ್ಮಿಕವಾದ ಒಂದು ಗಟ್ಟಿತನದಿಂದ ಕೆಳಜಾತಿಯಲ್ಲಿ ಹುಟ್ಟಿದ್ರು ಅಥವಾ ಯಾವುದೇ ಲಿಂಗವಾದರೂ ಕೂಡ ತಾನು ಒಂದು ಆಧ್ಯಾತ್ಮಿಕ ಸಾಧನೆಗೆ, ದೈವ ಭಕ್ತಿಗೆ, ಪೂಜೆಗೆ ಅವಕಾಶ ಇದೆ, ಸಮಾನತೆ ಇದೆ ಅನ್ನುವಂತಹ ಒಂದು ನೆಮ್ಮದಿಯನ್ನ, ಒಂದು ಗಟ್ಟಿತನವನ್ನ ಕಾಣಿಸ್ಕೊಟ್ಟಂತಹ ಹರಿಕಾರರು ಬಸವಣ್ಣನವರು. ಈ ಬಸವಣ್ಣನವರ ಈ ಒಂದು ಜನ್ಮದಿನದಲ್ಲಿ ಅವರ ಕೆಲವು ತತ್ವಗಳನ್ನಾದರೂ ನಾವು ತಿಳ್ಕೊಳ್ಳೋದ್ರ ಮುಖಾಂತರ ಜನ್ಮದಿನವನ್ನ, ಜಯಂತಿಯನ್ನ ಆಚರಿಸಿದ್ರೆ ನಿಜಕ್ಕೂ ನಾವು ಬಸವಣ್ಣನವರಿಗೆ ಕೊಡುವಂತಹ ಗೌರವ ಅಂತ ತಿಳ್ಕೊಂಡು ಬಸವಣ್ಣನವರ ವಚನಗಳನ್ನ ಅಥವಾ ಶರಣರ ತತ್ವಗಳನ್ನ ಒಂದಷ್ಟು ತಿಳ್ಕೊಳ್ಳೋದ್ರ ಮುಖಾಂತರ, ಅವುಗಳನ್ನ ಅಳವಡಿಸ್ಕೊಳ್ಳೋದ್ರ ಮುಖಾಂತರ, ಆ ಚಿಂತನೆಗಳನ್ನ ಇನ್ನಷ್ಟು ಜನಕ್ಕೆ ಪ್ರಚಾರ ಮಾಡೋದ್ರ ಮುಖಾಂತರ ಬಸವ ಜಯಂತಿಯನ್ನ ಇಂದು ಸಾರ್ಥಕಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.